ಪ್ರಿಯರೇ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ? ನಿಜವಾದ ಧನ್ಯರು ಯಾರು ಎಂಬುದಾಗಿ ನಾವು ಧ್ಯಾನಿಸುವಂತೆ ದೇವರು ಕೃಪೆ ಕೊಟ್ಟಿದ್ದಾರೆ. ಅನೇಕ ವಾಕ್ಯ ಭಾಗಗಳಲ್ಲಿ ನಿಜವಾದ ಧನ್ಯರು ಯಾರು ಎಂಬುದಾಗಿ ನಾವು ಧ್ಯಾನಿಸ್ತಾ ಬರ್ತಾ ಇದ್ದೀವಿ. ನಿಜವಾದ ಧನ್ಯತೆನ ನೀವು ಹೊಂದ್ಕೊಳ್ತಿದ್ದೀರಿ ಅಂತ ಹೇಳಿ ನಾನು ನಂಬುತ್ತಾ ಇದ್ದೀನಿ ಪ್ರಿಯರೇ. ಬನ್ನಿ, ಮುಂದುವರೆದು ದೇವರ ವಾಕ್ಯವನ್ನ ಧ್ಯಾನಿಸೋಣ. ಮತ್ತಾಯನು ಬರೆದ ಸುವಾರ್ತೆ 13ನೇ ಅಧ್ಯಾಯ 16ನೇ ವಚನ. ಆದರೆ ನಿಮ್ಮ ಕಣ್ಣುಗಳು ಕಾಣುತ್ತವೆ, ನಿಮ್ಮ ಕಿವಿಗಳು ಕೇಳುತ್ತವೆ, ಆದದ್ರಿಂದ ನೀವು ಧನ್ಯರೇ. ಪ್ರಿಯರೇ, ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನಿಮ್ಮ ಕಣ್ಣುಗಳು ಕಾಣುತ್ತವೆ, ನಿಮ್ಮ ಕಿವಿಗಳು ಕೇಳುತ್ತವೆ, ಆದದ್ರಿಂದ ನೀವು ಧನ್ಯರು ಎಂಬುದಾಗಿ. ಹಾಗಾದ್ರೆ ಈ ವಾಕ್ಯ ಭಾಗದಲ್ಲಿ ಸ್ವಾಮಿ ಹೇಳ್ತಿರುವಂತ ಒಂದು ಮರ್ಮವಾದ ಅರ್ಥವಾದ್ರೆ ಏನು ಪ್ರಿಯರೇ? ಈ 13ನೇ ಅಧ್ಯಾಯದಲ್ಲಿ ಪರಲೋಕದ ರಾಜ್ಯವನ್ನು ಕುರಿತಾಗಿ ಅನೇಕ ಸಾಮ್ಯಗಳ ಮೂಲಕವಾಗಿ ಪರಲೋಕ ರಾಜ್ಯವನ್ನು ಕುರಿತು, ದೇವರ ವಾಕ್ಯವನ್ನು ಕುರಿತು ಸರಳವಾಗಿ ತಿಳ್ಕೊಳ್ಳುವುದಕ್ಕೆ ಜನರಿಗೆ ಆತನು ಸಾಮ್ಯ ರೂಪವಾಗಿ ಮಾತನಾಡ್ತಿದ್ದಾನೆ ಎಂಬುದಾಗಿ ನಮಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಯೇಸುಸ್ವಾಮಿ ಹೇಳ್ತಾರೆ, ಶಿಷ್ಯಂದಿರು ಬಂದು ಯೇಸುಸ್ವಾಮಿ ಬಳಿ ಕೇಳ್ತಾರೆ, ಇದರ ಅರ್ಥ ಏನು ಎಂಬುದಾಗಿ ಕೇಳುವಾಗ ಶಿಷ್ಯಂದಿರಿಗೆ ಯೇಸುಸ್ವಾಮಿ ಹೇಳ್ತಾರೆ, ನಿಮ್ಮ ಕಣ್ಣು ಕಾಣುತ್ತವೆ, ನಿಮ್ಮ ಕಿವಿ ಕೇಳುತ್ತದೆ, ಆದದ್ರಿಂದ ನೀವು ಧನ್ಯರೇ ಎಂಬುದಾಗಿ. ಹಾಗಾದ್ರೆ ಕಣ್ಣು ಕಾಣುತ್ತದೆ, ಕಣ್ಣು ಕಾಣುವವರು, ಕಿವಿ ಕೇಳುವವರು ಧನ್ಯರು ಎಂಬುದಾಗಿ ಸ್ವಾಮಿ ಹೇಳ್ತಿದ್ದಾನೆ ಪ್ರಿಯರೇ. ಇದರ ಅರ್ಥವೇನು ಪ್ರಿಯರೇ? ಕಣ್ಣುಗಳು ಕಾಣುತ್ತದೆ ಅಂತ ಹೇಳುವಾಗ ಸತ್ಯವನ್ನ ಗ್ರಹಿಸಿಕೊಳ್ಳುವಂತಹ, ಸತ್ಯವನ್ನ ಅರ್ಥ ಮಾಡಿಕೊಳ್ಳುವಂತ ಆತ್ಮಿಕ ಮನೋನೇತ್ರೆ, ಅಂದ್ರೆ ಆತ್ಮಿಕ ಕಣ್ಣು ತೆರೆಯಲ್ಪಡಬೇಕು. ಇಲ್ಲಿ ಆತ್ಮಿಕವಾದಂಥ ಕಣ್ಣು ಮತ್ತೆ ಆತ್ಮಿಕವಾದ ಕಿವಿ ಕುರಿತಾಗಿ ಯೇಸು ಸ್ವಾಮಿ ಮಾತನಾಡ್ತಿದ್ದಾರೆ. ನಮಗೆ ಲೌಕಿಕವಾದ ಕಣ್ಣಿದೆ, ನಾವು ಎಲ್ಲವನ್ನ ನೋಡ್ತೀವಿ, ಪ್ರಪಂಚವನ್ನ ನಾವು ನೋಡ್ತೀವಿ. ಅಂದ್ರೆ ಈ ದೇವರು ಸೃಷ್ಟಿ ಮಾಡಿದಂತ ಎಲ್ಲಾ ಸೃಷ್ಟಿಗಳನ್ನ ನಾವು ಕಣ್ಣಿಂದ ನೋಡ್ತೀವಿ. ಅನೇಕ ಸಂಗತಿಗಳನ್ನ ನಾವು ಕಿವಿಗೊಟ್ಟು ಕೇಳ್ತಾ ಇದೀವಿ ಪ್ರಿಯರೇ. ಇವರನ್ನ ಕುರಿತು ದೇವರು ಧನ್ಯರು ಎಂಬುದಾಗಿ ಸ್ವಾಮಿ ಹೇಳ್ತಿಲ್ಲ. ಆದ್ರೆ ಯಾರ ಮನೋನೇತ್ರೆಗಳು ತೆರೆಯಲ್ಪಟ್ಟಿದೆಯೋ, ಯಾರು ಮನಸ್ಸಿನೊಳಗಡೆ ಇರುವಂತ ಆ ಜ್ಞಾನದ ಕಣ್ಣು ತೆರೆಯಲ್ಪಟ್ಟಿದೆಯೋ, ಯಾರು ಸತ್ಯವನ್ನ ಗ್ರಹಿಸಿಕೊಳ್ಳುತ್ತಿದ್ದಾರೋ, ಯೇಸು ಸ್ವಾಮಿಯ ಆ ಮಾರ್ಗವನ್ನ, ಸತ್ಯ ಮಾರ್ಗವನ್ನ ಕಂಡುಕೊಳ್ತಿದ್ದಾರೋ, ಯಾರು ದೇವರ ಪ್ರಭಾವವನ್ನ, ಆತನ ಮಹಿಮೆಯನ್ನ ಅರ್ಥ ಮಾಡಿಕೊಳ್ಳುವಂತ ಜ್ಞಾನಕ್ಕೆ ಬಂದಿದ್ದಾರೋ, ಜ್ಞಾನವನ್ನು ಹೊಂದಿಕೊಂಡಿದ್ದಾರೋ, ಅವರನ್ನು ಕುರಿತು ಸ್ವಾಮಿ ಹೇಳ್ತಿದ್ದಾರೆ, ನಿಮ್ಮ ಕಣ್ಣುಗಳು ಕಾಣ್ತಾ ಇದೆ, ನಿಮ್ಮ ಕಿವಿಗಳು ಕೇಳ್ತಾ ಇದೆ, ನೀವು ಧನ್ಯರೇ ಎಂಬುದಾಗಿ.
ನೋಡಿ ಪ್ರಿಯರೇ, ನಮ್ಮ ಕಿವಿಗಳು ಸತ್ಯವನ್ನ ಕೇಳುವಂತ ಕಿವಿಗಳಾಗಿರ್ಬೇಕು, ಯೇಸುವಿನ ಶಬ್ದವನ್ನ ಕೇಳುವಂತ ಕಿವಿಗಳಾಗಿರ್ಬೇಕು. ನಾವು ದೇವರ ವಾಕ್ಯನ ಓದುವಾಗ, ದೇವರ ವಾಕ್ಯವನ್ನ ಕೇಳುವಾಗ ಅದರಲ್ಲಿ ದೇವರ ಮಹಿಮೆ ನಮಗೆ ಪ್ರಕಟವಾಗ್ತಿದೆಯಾ? ನಾವು ದೇವರ ಸ್ವಭಾವವನ್ನ, ದೇವರ ಪ್ರೀತಿಯನ್ನ, ದೇವರು ಮಾತನಾಡುವಂತ ದೇವರ ವಾಕ್ಯದ ಮೂಲಕವಾಗಿ ನಾವು ತಿಳುವಳಿಕೆಯನ್ನ ಹೊಂದಿಕೊಳ್ಳುತ್ತಿದ್ದೀವ. ಸ್ವಾಮಿ ನನ್ನ ಜೊತೆ ಏನು ಮಾತನಾಡ್ತಿದ್ದಾನೆ, ಏನು ವಿಷಯವನ್ನು ಕುರಿತು ನನ್ನೊಟ್ಟಿಗೆ ಮಾತನಾಡ್ತಿದ್ದಾನೆ ಎಂಬುದಾಗಿ ಅದು ನಾವು ಗ್ರಹಿಸಿಕೊಳ್ಳೋದಾದ್ರೆ ನಮ್ಮ ಕಣ್ಣುಗಳು ತೆರೆಯಲ್ಪಟ್ಟಿದೆ ಎಂಬುದಾಗಿ ಅರ್ಥ ಪ್ರಿಯರೇ. ಒಂದು ವೇಳೆ ಸ್ವಾಮಿ ಮಾತನಾಡುವಾಗ ನಾವು ಅದನ್ನ ಗ್ರಹಿಸಿಕೊಳ್ಳದೆ ಹೋದ್ರೆ ದೇವರ ವಾಕ್ಯವನ್ನ, ದೇವರ ಮಹಿಮೆಯನ್ನ, ದೇವರ ನಡೆಸುವಿಕೆಯನ್ನ ನಾವು ಗ್ರಹಿಸಿಕೊಳ್ಳದೆ ಹೋದ್ರೆ ನಮ್ಮ ಆತ್ಮಿಕ ಕಣ್ಣು ಕುರುಡಾಗಿದೆ ಎಂಬುದಾಗಿ ಇದರ ಅರ್ಥ ಪ್ರಿಯರೇ. ಅಂದ್ರೆ ನಮ್ಮ ಮನೋನೇತ್ರಗಳು ಇನ್ನೂ ತೆರೆಯಲ್ಪಟ್ಟಿಲ್ಲ ಎಂಬುದಾಗಿ. ಅಪೊಸ್ತಲನಾದಂಥ ಪೌಲನು ಎಫೆಸ ಪತ್ರಿಕೆಗೆ ಹೀಗೆ ಹೇಳ್ತಾನೆ ಪ್ರಿಯರೇ, ಒಂದು ಪ್ರಾರ್ಥಿಸ್ತಾನೆ, ಆತನು ನಿಮ್ಮ ಮನೋನೇತ್ರಗಳನ್ನ ತೆರೆಯಲಿ ಅಂತ ಪ್ರಾರ್ಥಿಸ್ತಾನೆ. ಹಾಗಾಗಿ ದೇವರಿಂದ ಕರೆಯಲ್ಪಟ್ಟವರು, ದೇವರಿಂದ ಆರಿಸಲ್ಪಟ್ಟವರು, ದೇವರು ನಿಮ್ಮೊಳಗಡೆ ನಡೆಸುವಂತ ಮಹಿಮೆಯಾದ ಕಾರ್ಯ, ದೇವರು ನಿಮ್ಮ ಜೀವಿತದಲ್ಲಿ ನಿಮ್ಮನ್ನು ಕುರಿತಾಗಿ ಇಟ್ಟಂತ ಮೇಲುಗಳು, ಆಶೀರ್ವಾದಗಳು, ಬಿಡುಗಡೆಗಳನ್ನ ತಿಳ್ಕೊಳ್ಳೋದಕ್ಕಾಗಿ ಆತನು ನಿಮ್ಮೊಳಗಡೆ ತಾನು ಸಾಧಿಸುವಂತ ತನ್ನ ಯೋಜನೆಗಳು ನೆರವೇರಿಸುವಂತ ಕಾರ್ಯಗಳ ಕುರಿತು ತಿಳ್ಕೊಳ್ಳುವುದಕ್ಕಾಗಿ ನಿಮ್ಮ ಬುದ್ಧಿಯ ಮನನೇತ್ರೆಗಳು, ಅಂದ್ರೆ ನಿಮ್ಮ ಮನೋನೇತ್ರೆಗಳು ತೆರೆಯಲ್ಪಡಲಿ ಎಂಬುದಾಗಿ ಪ್ರಾರ್ಥಿಸ್ತಾನೆ ಪ್ರಿಯರೇ. ಆದ್ರಿಂದ ನಿಮ್ಮ ಕಣ್ಣು ಕಾಣುತ್ತದೆ, ನಿಮ್ಮ ಕಿವಿ ಕೇಳ್ತದೆ ಎಂಬುದಾಗಿ ಹೇಳುವಾಗ ನಮ್ಮ ಆತ್ಮಿಕವಾದಂತ ಮನೋನೇತ್ರೆಗಳು ತೆರೆಯಲ್ಪಡಬೇಕು. ಅವರು ಧನ್ಯರು ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಿದ್ದಾನೆ. ಹಾಗಾದ್ರೆ ನಿಮ್ಮ ಮನೋನೇತ್ರಗಳು ತೆರೆಯಲ್ಪಟ್ಟಿದೆಯಾ? ನಿಮ್ಮ ಕಿವಿಗಳು ಸತ್ಯವನ್ನ ಗ್ರಹಿಸಿಕೊಳ್ಳುತ್ತಿದೆಯಾ ಪ್ರಿಯರೇ? ಯೇಸುವಿನ ಶಬ್ದಕ್ಕಾಗಿ ನಿಮ್ಮ ಕಿವಿಗಳು ತೆರೆಯಲ್ಪಟ್ಟಿದೆಯಾ? ನೀವು ದೇವರ ವಾಕ್ಯವನ್ನ, ದೇವರ ಅರ್ಥವನ್ನ ನೀವು ಕೇಳುವವರಾಗಿದ್ದೀರಾ? ದೇವರ ಒಂದು ಸ್ವರವನ್ನ ನೀವು ಕೇಳುವಂತ ಕಿವಿ ಉಳ್ಳವರಾಗಿದ್ದೀರಾ? ನಿಮಗೆ ಆತ್ಮಿಕ ಕಿವಿ ಉಳ್ಳವರಾಗಿದ್ದೀರಾ? ನೀವು ನಿಮ್ಮ ಆತ್ಮಿಕ ಮನೋನೇತ್ರಗಳು ತೆರೆಯಲ್ಪಟ್ಟಿದೆಯಾ? ಹಾಗಾದ್ರೆ ನೀವು ಧನ್ಯರೇ ಪ್ರಿಯರೇ. ನೋಡಿ, ವಾಕ್ಯ ಭಾಗದಲ್ಲಿ ನಾವು ನೋಡ್ತೀವಿ, ಎಲಿಷನನ್ನ, ಪ್ರವಾದಿಯಾದ ಎಲಿಷನನ್ನ ಮುತ್ತಿಗೆ ಹಾಕಿ ಆತನನ್ನ ಕೊಲ್ಲಬೇಕೆಂಬುದಾಗಿ, ಆತನನ್ನ ಸಂಹರಿಸಬೇಕೆಂಬುದಾಗಿ ಶತ್ರುಗಳು ಬಂದು ಆತನ ಮನೆ ಸುತ್ತಲೂ ಆವರಿಸಿಕೊಂಡಾಗ ತನ್ನ ಎಲಿಷನ ಶಿಷ್ಯನಾದ ಗೇಹಜಿಯನ್ ಬಂದು ಆ ಶತ್ರುಗಳನ್ನ ನೋಡಿ ಕೂಕ್ಕೊಳ್ತಾನೆ, ಗುರುವೇ, ನಾವು ನಮ್ಮ ಪರಿಸ್ಥಿತಿ ಮುಗಿದೋಯ್ತು, ಗುರುವೇ, ನಮ್ಮ ಶತ್ರುಗಳು ನಮ್ಮನ್ನು ಮುತ್ತಿಗೆ ಹಾಕಿದ್ದಾರೆ, ನಮ್ಮ ಪರಿಸ್ಥಿತಿ ಎಲ್ಲ ಮುಗಿದೋಯ್ತು, ನಾವೇನು ಮಾಡಕ್ಕಾಗಲ್ಲ ಅಂತ ಹೇಳುವಾಗ ದೇವ ಮನುಷ್ಯನಾದ ಎಲಿಷನು ತನ್ನ ಸೇವಕನಾದ ಗೆಹಜಿನಿಗೋಸ್ಕರ ಪ್ರಾರ್ಥಿಸ್ತಾನೆ, ದೇವ್ರೇ, ಈತನ ಕಣ್ಣುಗಳನ್ನು ತೆರಿ, ಈತನ ಕಣ್ಣುಗಳು ಕಾಣುವಂತೆ ಎಂಬುದಾಗಿ. ಅಲ್ಲೋ ಪ್ರಿಯರೇ, ಗೆಹಜಿನ ಕಣ್ಣುಗಳು ದೇವರು ತೆರೆಯುವಾಗ ಎಲೀಷನನ್ನು ರಕ್ಷಿಸುವುದಕ್ಕಾಗಿ ಪರಲೋಕದ ತಂದೆಯಾದ ದೇವರು ರಥರಥವಾದ ಸೈನ್ಯಗಳನ್ನೇ ಕಳಗಿಸಿದ್ರು ಅಂತ ನೋಡ್ತೀವಲ್ವಾ. ಆದ್ರಿಂದ ಲೋಕದಲ್ಲಿರುವವನಿಗಿಂತ ನಮ್ಮಲ್ಲಿರುವವನು ಹೆಚ್ಚಿನವನಂತೆ. ಹಾಗಾದ್ರೆ ದೇವರು ನಮ್ಮನ್ನು ರಕ್ಷಿಸುವುದಕ್ಕಾಗಿ, ದೇವರು ನಮ್ಮ ಕುಟುಂಬಗಳನ್ನ ರಕ್ಷಿಸುವುದಕ್ಕಾಗಿ, ನಮ್ಮ ಮಕ್ಕಳನ್ನ ರಕ್ಷಿಸುವುದಕ್ಕಾಗಿ ದೇವರು ಇಟ್ಟಂತ ದೇವದೂತರನ್ನ, ದೇವರು ಇಟ್ಟಂತ ನೀತಿ ರಕ್ಷಣೆ ಮಾರ್ಗವನ್ನ, ದೇವರಿಟ್ಟಂತ ಮೇಲುಗಳನ್ನ ನಾವು ತಿಳ್ಕೊಳ್ಳುವ ಹಾಗೆ ನಮ್ಮ ಕಣ್ಣುಗಳು ಕೂಡ ತೆರೆಯಲ್ಪಡ್ಬೇಕು ಪ್ರಿಯರೇ. ಒಂದು ವೇಳೆ ದೇವರು ನಿಮಗಾಗಿಟ್ಟಂತ ಆಶೀರ್ವಾದಗಳನ್ನ, ಬಿಡುಗಡೆಗಳನ್ನ, ದೇವರು ನಿಮಗಾಗಿಟ್ಟಂತ ಉತ್ತಮವಾದಂತ ಒಳ್ಳೆ ಭವಿಷ್ಯತ್ತನ್ನ, ದೇವರ ಚಿತ್ತವನ್ನ ನೀವು ತಿಳ್ಕೊಳಕ್ ಆಗದರಷ್ಟು ಒಂದು ವೇಳೆ ನಿಮ್ಮ ಆತ್ಮಿಕ ಮನೋನೇತ್ರಗಳು ಕುರುಡಾಗಿರ್ಬೋದು ಪ್ರಿಯರೇ. ಒಂದು ವೇಳೆ ಇನ್ನೂ ನೀವು ಸತ್ಯವನ್ನ ಅರ್ಥ ಮಾಡಿಕೊಳ್ಳದೆ ಇರ್ಬೋದು. ನಾನು ಚರ್ಚಿಗೆ ಹೋಗ್ತೀನಿ, ನಾನು ಪ್ರಾರ್ಥಿಸ್ತಿದ್ದೀನಿ, ನಾನು ಆದ್ರೂ ಕೂಡ ದೇವರ ಯೋಜನೆ ಏನು, ದೇವರ ಚಿತ್ತ ಏನು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ ಎಂಬುದಾಗಿ ಒಂದು ವೇಳೆ ನೀವು ಇನ್ನೂ ಕುರುಡಾಗಿರ್ಬೋದು. ನೀವು ನಿಜವಾಗ್ಲೂ ಯೇಸುವಿನಲ್ಲಿ ಸಂಪೂರ್ಣವಾಗಿ ನಿಮ್ಮ ಹೃದಯವನ್ನು ಯೇಸುಸ್ವಾಮಿಗೆ ಒಪ್ಪಿಸಿ, ಕರ್ತನೇ ನನ್ನ ಮನನೇತ್ರಗಳು ತೆರೆ, ನಾನು ನಿನ್ನ ಅದ್ಭುತಗಳನ್ನ ಕಾಣಬೇಕು, ನಿನ್ನ ಮಹಿಮೆಯನ್ನ ನಾನು ಕಾಣಬೇಕು, ನಿನ್ನ ಚಿತ್ತವನ್ನ ನಾನು ತಿಳ್ಕೊಳ್ಬೇಕೆಂಬುದಾಗಿ ನಿಮ್ಮನ್ನು ನೀವು ಒಪ್ಪಿಸಿಕೊಡುವಾಗ ಖಂಡಿತವಾಗಿ ದೇವರು ಎಲೀಷನ ಪ್ರಾರ್ಥನೆ ಕೇಳಿ ತನ್ನ ಸೇವಕನಾದ ಗೆಹಜಿನ ಕಣ್ಣನ್ನ ತೆರೆದ ಹಾಗೆ ನಿಮ್ಮ ಕಣ್ಣುಗಳನ್ನು ಕೂಡ ತೆರೀತಾನೆ ಪ್ರಿಯರೇ. ಅಷ್ಟು ಮಾತ್ರವಲ್ಲ, ದಾವೀದನು ಕೀರ್ತನೆ 119:18 ವಚನದಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾನೆ. ದೇವರೇ, ನನ್ನ ಕಣ್ಣುಗಳನ್ನ ತೆರಿ, ಆಗ ಹಗಲಿನ ಧರ್ಮಶಾಸ್ತ್ರದ ಅದ್ಭುತಗಳನ್ನ ನಾನು ಕಂಡುಕೊಳ್ತೀನಿ ಅಂತ. ಪ್ರಿಯರೇ, ನಮ್ಮ ಆತ್ಮಿಕ ಮನನೇತ್ರಗಳನ್ನ ದೇವರು ತೆರೆಯುವಾಗ ದೇವರ ವಾಕ್ಯದ ಮರ್ಮವನ್ನ ನಾವು ತಿಳ್ಕೊಳ್ಳಕ್ಕೆ ಸಾಧ್ಯ. ದೇವರು ನಮ್ಮ ಮನನೇತ್ರಗಳು ತೆರೆಯುವಾಗ ವಾಕ್ಯದಲ್ಲಿರುವಂತ ಗೂಢಾರ್ಥಗಳನ್ನ ನಾವು ತಿಳ್ಕೊಳ್ಳಕ್ಕೆ ಸಾಧ್ಯ. ವಾಕ್ಯ ಓದುವಾಗ, ಕೇಳುವಾಗ ದೇವರಿಂದ ನಾವು ಪ್ರಕಟಣೆಗಳನ್ನ ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಅದಕ್ಕಾಗಿ ದೇವರು ನಮ್ಮ ಮನನೇತ್ರಗಳನ್ನ ತೆರೆಯಬೇಕು. ಹಾಗಾದ್ರೆ ನಿಮ್ಮ ಮನನೇತ್ರಗಳು ತೆರೆಯಲ್ಪಟ್ಟಿದೆಯಾ? ನಿಮ್ಮ ಕಿವಿಗಳು ತೆರೆಯಲ್ಪಟ್ಟಿದೆಯಾ? ಹಾಗಾದ್ರೆ ನೀವು ಧನ್ಯರೇ. ಇನ್ನೂ ಕೂಡ ನನ್ನ ಮನನೇತ್ರಗಳು ತೆರೆಯಲ್ಪಟ್ಟಿಲ್ಲ, ಇನ್ನೂ ನನ್ನ ಆತ್ಮಿಕ ಕಣ್ಣು ತೆರೆಯಲ್ಪಟ್ಟಿಲ್ಲ. ಆದ್ರಿಂದ ಇನ್ನೂ ಕೂಡ ದೇವರ ಮರ್ಮವನ್ನ, ದೇವರ ವಾಕ್ಯದಲ್ಲಿರುವಂತಹ ರಹಸ್ಯಗಳನ್ನ, ದೇವರ ವಾಕ್ಯದಲ್ಲಿರುವ ಮಹಿಮೆಯನ್ನ, ದೇವರು ನನಗಾಗಿಟ್ಟಂತ ಮಾರ್ಗ ಯೋಜನೆಗಳನ್ನ, ದೇವರ ಚಿತ್ತವನ್ನ ನಾನು ಇನ್ನೂ ಕೂಡ ಅರ್ಥ ಮಾಡ್ಕೊಳಕ್ ಆಗ್ತಾನೆ ಇಲ್ಲ ಅಂತ ಹೇಳ್ತೀರಾ? ಹಾಗಾದ್ರೆ ಇವತ್ತು ನೀವು ಒಪ್ಪಿಸಿಕೊಡಿ. ಯೇಸುವೇ, ನನ್ನನ್ನೇ ನಿನಗೆ ಒಪ್ಪಿಸಿ ಕೊಡ್ತೀನಿ, ನನ್ನ ಮನೋನೇತ್ರಗಳನ್ನು ತೆರೆದು ನನ್ನ ಜೀವಿತದಲ್ಲಿ ನಿನ್ನ ಉದ್ದೇಶ ಏನು ಎಂಬುದಾಗಿ ನನಗೆ ತಿಳಿಸು ಎಂಬುದಾಗಿ ನೀವು ಕೇಳಿಕೊಳ್ಳೋದಾದ್ರೆ ಆತ ನಿಜವಾಗ್ಲೂ ನಿಮ್ಮ ಮನೋನೇತ್ರಗಳನ್ನ ತೆರೀತಾನೆ ಪ್ರಿಯರೇ. ಆತನ ಯೋಜನೆಗಳನ್ನ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾನೆ. ಹಾಗಾದ್ರೆ ಒಪ್ಪಿಸಿ ಕೊಡ್ತೀರಾ? ಹಾಗಾದ್ರೆ ಬನ್ನಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಕನಿಕರವುಳ್ಳ ತಂದೆಯೇ, ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ.
ನಿಮ್ಮ ಕಣ್ಣುಗಳು ಕಾಣ್ತವೆ, ನಿಮ್ಮ ಕಿವಿಗಳು ಕೇಳ್ತವೆ, ನೀವು ಧನ್ಯರೇ ಎಂಬುದಾಗಿ ಹೇಳಿದೆಯಲ್ಲ. ಯಾರೆಲ್ಲ ಯೇಸುವೆ ಹೌದು ನನ್ನ ಮನನೇತ್ರಗಳನ್ನು ತೆರೆದು ನನಗೂ ಕೂಡ ನಿನ್ನ ಚಿತ್ತವನ್ನು ತಿಳಿಸಿ ಎಂಬುದಾಗಿ ಯಾರೆಲ್ಲ ಪ್ರಾರ್ಥಿಸ್ತಿದ್ದಾರೋ ಅವರ ಮನನೇತ್ರಗಳು ತೆರೆಯ ಮಾಡು. ಇನ್ನು ಯಾರ್ಯಾರ ಮನನೇತ್ರಗಳು ತೆರೆಯಲ್ಪಟ್ಟಿಲ್ಲ ಯೇಸುವೆ, ಅವರ ಮನನೇತ್ರಗಳನ್ನು ತೆರಿ ಸ್ವಾಮಿ. ನಿನ್ನ ಸತ್ಯವನ್ನ, ನಿನ್ನ ಜೀವವನ್ನ, ನಿನ್ನ ಮಾರ್ಗವನ್ನು ಅರ್ಥ ಮಾಡಿಕೊಳ್ಳುವಂತ ಕೃಪೆಯನ್ನು ಅವರಿಗೆ ಅನುಗ್ರಹಿಸು ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Praise Lord. God bless you.